ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಗೆ.
ಬಾಬು ಜಗಜ್ಜೀವನ್ ಅವರಿಗೆ.
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಕನ್ನಡ ರಾಜ್ಯೋತ್ಸವ ಮತ್ತು ಸಂವಿಧಾನ ದಿನಾಚರಣೆ ಮತ್ತು ಮುಂದೆ ನಡೆಯುವಂಥ ನಮ್ಮ ಹೋರಾಟದ ಹಿನ್ನೆಲೆ ಮತ್ತು ನಮ್ಮ 30ನೇ ತಾರೀಕು ಏನು ನಡೀತದ ನಮ್ಮ ಮಾದಿಗ ಸಮಾವೇಶ ಬೃಹತ್ತು ಜನಸಂಖ್ಯೆಯೊಂದಿಗೆ ಮತ್ತು ನಮ್ಮ ಒಳ ಮೀಸಲಾತಿ ಜಾರಿ ಆಗಬೇಕು. ಈ ಒಂದು ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿನದೇ ಪ್ರಾರಂಭ ಆಗಲಿ, ಅರ್ಜೆಂಟಾಗಿ ನಮ್ಮ ನೊಂದಂಥ ಜನರಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮತ್ತು ದಲಿತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ಎಲ್ಲ ರೀತಿಯಲ್ಲಿಯೂ ಜನರಿಗೆ ಒಳ್ಳೆಯ ಸರ್ಕಾರಿ ಯೋಜನೆಗಳು ಅವ್ರ ಕೈ ತಲುಪಲಿ ಅಂತೇಳಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ಒಳ್ಳೆಯ ಮಹತ್ವದ ದಿನ. ಈ ದಿನದಲ್ಲಿ ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅರ್ಜೆಂಟಾಗಿ ಒಳ ಮೀಸಲಾತಿನ ಜಾರಿ ಮಾಡಿ ಇವತ್ತು ಏನು ನೀವು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀರೋ ಅದು ಅವಶ್ಯಕತೆ ಇರಲಿಲ್ಲ ನಮಗಂತೂ. ಯಾಕಂದ್ರೆ ನೀವೇ ಡೈರೆಕ್ಟಾಗಿ ತೊಗೊಂಡು ನೀವು ವ್ಯವಸ್ಥಿತವಾಗಿ ನೀವು ಮಾಡ್ಬೋದಾಗಿತ್ತು. ನೀವು ಅದು ಏನಕ್ಕೆ ಇದು ಮಾಡಿದ್ದೀರ ನಮ್ಗೆ ಗೊತ್ತಿಲ್ಲ. ನೀವನ್ನೇ ಕೇಳೋಕೆ ಹೋದರೆ ನಮಗೆ ಬೇರೆ ನಮ್ಗೆ ಮಾಡಬೇಡಿ ಮಾಡಬೇಡಿ ಅಂತಾರೆ. ನೀವು ಒಬ್ಬರು ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ವಿಚಾರಗಳಾಗಿ, ಒಳ್ಳೆ ಮೇಧಾವಿಗಳಾಗಿ ಎಲ್ಲ ನಿಮ್ಮ ಕೈಯಲ್ಲಿದೆ, ನೀವು ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ದಲಿತರೇನು ನಿಮಗೇನು ಓಟ್ಗಳು ಹಾಕಿಲ್ಲ, ನಿಮ್ಗೆ ಗೆಲ್ಲಿಸ್ಲಿಲ್ಲ, ನಿಮ್ಗೇನು ಇದು ಮಾಡಲಿಲ್ಲ, ಎಲ್ಲ ಮಾಡೋರಲ್ಲ. ಅಧಿಕಾರ ಅವಕಾಶ ಇದ್ದಾಗೆ ನೀವೇನು ಬೇಕೋ ಮಾಡಿ, ಬೇಡ ಅಂತ ನಾವು ಹೇಳಿ ನಾವು ಆ ಒಂದು ವಿಚಾರಗಳಲ್ಲಿ ನಮಗೆ ಭಾಳ ನೋವಾಗ್ತದೆ. ದಯವಿಟ್ಟು ಈ ವಿಚಾರನ ವ್ಯವಸ್ಥೆಗೆ ತೊಗೊಂಡು ಇದು ಮಾಡಬೇಕು. ಆಮೇಲೆ ಮುಂದೆ ನಮ್ಮ ನಡೆಯುವಂಥ ಕಾರ್ಯಕ್ರಮಗಳಿಗೆ ಭಾಳ ಯಶಸ್ವಿಯಾಗಿ ಸಹಕರಿಸಬೇಕು. ಈಗೇನು ನಾವೇನು ಕಳ್ತನ ಮಾಡೋಕ್ಕಾಗಲಿ ಬೇರೆದಕ್ಕಾಗಲಿ ಹೋಗ್ತಾ ಇಲ್ಲ ಸ್ವಾಮಿ, ನಮ್ಮ ಕಾನೂನು ನಾವು ಕೇಳ್ತಾ ಇದ್ದೀವಿ. ಇವತ್ತು ನಮ್ಮ ಸಿದ್ದರಾಜಣ್ಣವರು ಮತ್ತು ಭೀಮಾಶಂಕರ್ ಅವರು ಮತ್ತು ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಶ್ರೀರಾಮಣ್ಣವರು ಮತ್ತು ನಮ್ಮ ಕಾಂತಿರಾಜಣ್ಣವರು, ನಮ್ಮಲ್ಲಿ ನಮ್ಮ ಪತ್ರಿಕೆ ಸಹೋದರರಾದಂಥ ನಾರಾಯಣ್ ಸರು ಮತ್ತು ಪ್ರತಿಯೊಬ್ಬರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಳ ಯಶಸ್ವಿಯಾಗಿ ಎಲ್ಲ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗಿದೆ. ಜನ ಅಂಬೇಡ್ಕರ್ ಭವನ್ಗೆ ಹೋಗಿದ್ದಾರೆ, ಇಲ್ಲೂ ಬಂದಿದ್ದಾರೆ, ಎರಡು ಕಡೆಯೂ ಓಡಾಡ್ಕೊಂಡು ಬಂದಿದ್ದಾರೆ. ಇವತ್ತು ಜನಾಭಿಪ್ರಾಯನ ತಿಳ್ಕೊಂಡು ಎಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರೋವರೆಗೂ ಸಂವಿಧಾನ ವಿರುದ್ಧವಾಗಿ ನಾವು ಯಾವುದೇ ಕಾರಣಕ್ಕೂ ನಡೆಯೋಕ್ಕೆ ಹೋಗಲ್ಲ. ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಬಲವಾದಂಗೆ ಸಂಘಟನೆಯಾಗಿ 2028ಕ್ಕೆ ಒಳ್ಳೆ ಕರ್ನಾಟಕ ರಾಜ್ಯದಲ್ಲೇ ಒಂದು ರಾಜಕೀಯ ಪಾರ್ಟಿಯಾಗಿ ಹುಟ್ಟಾಕಬೇಕನ್ನೋದು ನನ್ನ ಒಂದು ಕನಸಿದೆ. ಅದನ್ನು ಮಾಡೇ ಮಾಡ್ತೀವಿ ಅಂತಂತ ಹೇಳ್ತಾ ಇವತ್ತಿನ ದಿನದಲ್ಲಿ ನಾನು ವ್ಯವಸ್ಥಿತವಾಗಿ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನ ಸೇರ್ಕೊಂಡು ನಾವೊಂದು ಅಂಗಸಂಸ್ಥೆಗಳ ಒಂದು ರಾಜಕಾರಣಿಗಳ ಒಂದು ಮುಖಾಂತರ ಮಾಡಬೇಕಂತಂತೇಳಿ ಹೇಳ್ತೀವಿ. ಇದೇ ರೀತಿಯಲ್ಲಿ ಇನ್ನೇನು ಹೇಳಿದ್ದಾರೆ, ಈಗ ಭೀಮಾಶಂಕರ್ ಸಾಹೇಬ್ರು ಹೇಳೋರು, ಸುಮಾರು ಜನ ಹೇಳೋರೆ, ಮುನ್ರಾಜ್ ಅವ್ರಿಗೆ ಒಂದು ಅವಕಾಶ ಸಿಕ್ಕಲಿ ಅಂತಂತೇಳಿ. ಅದೆಲ್ಲ ನನ್ನ ಒಂದು ಕನಸಿದೆ, ಆಗಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಒಳ್ಳೇದಾಗುತ್ತೋ ಅದೇ ರೀತಿ ನಮಗೂ ಒಳ್ಳೇದಾಗುತ್ತೆ. ನಾವು ಮಾಡಿದ್ದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಸೇರುತ್ತೆ ಅಂತಂತ ಹೇಳ್ತಾ ನನ್ನ ಒಂದು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ನಾನು ಜಂಬೂದೀಪ ಸಿದ್ದರಾಜು ಅಂತೇಳಿ. ಇವತ್ತು ಏನು ನಮ್ಮ ಸೋದರ BR Muniraju ಅವರು ಇವತ್ತು ಜೈ ಭೀಮ್ ಅಖಿಲ ಭಾರತ ಕ್ರಿಯಾ ಸಮಿತಿಯ ಒಂದು 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಾವು ಆದಿಮ ಸಂಘಟನೆಯಿಂದ ಭಾಗಿಯಾಗಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಏನು ಕರ್ನಾಟಕ ರಾಜ್ಯ ಆದಿಜಾಂಬ ಸಂಘ ಮತ್ತು ಮಾದಿಗ ಸಂಘಟನೆ ಒಕ್ಕೂಟ ಮತ್ತು ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಈ ಒಂದು ಜೈ ಭೀಮ್ ಅಖಿಲ ಭಾರತ ಕ್ರಿಯಾ ವೇದಿಕೆಯ ಒಂದು ಒತ್ತಾಸೆಯಲ್ಲಿ, ಒಕ್ಕೂಟದ ಆಶ್ರಯದಲ್ಲಿ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ 30ನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡ ಒಂದು ಸಮಾವೇಶವನ್ನು ಏರ್ಪಡಿಸ್ತಾ ಇದ್ದೀವಿ. ಅದನ್ನು ನಾವು ಸಂವಿಧಾನ ಜಾಗೃತ ಸಮಾವೇಶ ಅಂತೇಳಿ ಕರಿತಾ ಇದ್ದೀವಿ. ಅದಕ್ಕೆ ಸರ್ಕಾರದಲ್ಲಿ ಕೂಡ ನಮಗೆ ಎಲ್ಲ ರೀತಿಯ ಒಂದು ಸೌಕರ್ಯ ಮತ್ತು ಸೌಲಭ್ಯನ ಕೊಡ್ತಾ ಇದ್ದಾರೆ ಮತ್ತು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸಮಾವೇಶದಲ್ಲಿ ಇಡೀ ರಾಜ್ಯದಿಂದ ಮಾದಿಗ ಸಮುದಾಯದ ಸುಮಾರು 5 ಲಕ್ಷ ಜನರು ಬರುವಂಥ ನಿರೀಕ್ಷೆ ಇದೆ. ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಈಗಾಗಲೇ 2017ರಲ್ಲಿ ನಾವು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ದು. ಆ ಕಾರ್ಯಕ್ರಮ ಮಾಡಿದಾಗಲೇ ಸಿದ್ದರಾಮಯ್ಯ ಕೂಡ ನಮ್ಮನ್ನೆಲ್ಲ ಕರೆದು ಸುಮಾರು 3 ಸಾರಿ ಸಭೆಗಳು ನಡೆಸಿ ನಮಗೆ ಆದಿಜಾಂಬ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಕೊಟ್ಟಿದ್ರು, 600 ಕೋಟಿ ಕೊಟ್ಟು. ಈಗ ಒಳ ಮೀಸಲಾತಿ ವಿಚಾರಕ್ಕೋಸ್ಕರ ನಾವು ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿಯ ವಿಚಾರದಲ್ಲಿ ಕಳೆದ 32 ವರ್ಷ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಒಂದು ಸಮುದಾಯ, ಅಂದರೆ ಏನಂದ್ರೆ ದಲಿತ ಸಮುದಾಯಗಳು ಹೋರಾಟ ಮಾಡ್ತಾ ಇದ್ದೀವಿ, ಅದು ಅನುಷ್ಠಾನ ಆಗಬೇಕು ಅಂತೇಳಿ. ಈ ವಿಚಾರವನ್ನು ಮೊನ್ನೆ ಆಗಸ್ಟ್ 1ನೇ ತಾರೀಕು ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು ಕೊಟ್ಟಿದೆ. ಏನಂದರೆ, ಈ ಒಂದು ಒಳ ಮೀಸಲಾತಿಯ ವಿಚಾರನ ಅಳವಡಿಸ್ಬೇಕಾದ್ರೆ ಆಯಾ ರಾಜ್ಯಗಳಿಗೆ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರನೇ ಅದನ್ನು ಅನುಷ್ಠಾನ ಮಾಡಬೇಕಾಗಿತ್ತು. ಮೊದಲು ಅದು ಒಂದು ತೀರ್ಪು ಬಂದ ತಕ್ಷಣ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಹೇಳಿದ್ರು, ಇದು ಭಾಳ ಸಲೀಸು ಈಗ ನಾನು ಮಾಡಲಿಕ್ಕೆ, ಇದು ಯಾವ ಇದ್ದಂಥ ಎಲ್ಲ ಅಡ್ಡಿ ಅಡಚಣೆಗಳು ನಿರಾತಂಕವಾಗಿ ಇದಾಗಿದ್ದಾವೆ, ಸಾಲ್ವ್ ಆಗಿದ್ದಾವೆ, ಸೊ ನಾನು ಮಾಡ್ತೀನಿ ಅಂತಿದ್ರು. ಆದರೆ ಆ ಒಳಗಡೆ ಇನ್ಯಾವುದೋ ರೀತಿಯ ಒಳ ಒಂದು ರಾಜಕೀಯಗಳು ನಡೀತಾ ಇದ್ದಾವೆ. ಸೊ ಅದಕ್ಕಾಗಿ ಅವರೇನೋ ಒಂದು ಆಯೋಗವನ್ನು ರಚನೆ ಮಾಡಿದರೆ ಆಯೋಗದ ಅವಶ್ಯಕತೆ ಇರಲಿಲ್ಲ. ಈಗ ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರನ್ನ ಒಂದು ಆಯೋಗದ ಅಧ್ಯಕ್ಷ ಮಾಡಿ ಅವ್ರಿಗೆ 2 ತಿಂಗಳು ಟೈಮ್ ಕೊಟ್ಟರೆ, ಮೊದಲು 3 ತಿಂಗಳು ಅಂತ ಹೇಳ್ತಿದ್ರು, ನಾವೆಲ್ಲ ಗಲಾಟೆ ಮಾಡಿ ಬೇಡ ಅಂತ ಹೇಳಿದ್ಮೇಲೆ 2 ತಿಂಗಳು ಅವಕಾಶ ಕೊಟ್ಟಿದ್ದಾರೆ.